ಇದ್ದೇವೆ. ಯಾವುದರಲ್ಲಿ ಶ್ರೇಷ್ಠ? ಚಾತುರ್ವರ್ಣ್ಯ ಪ್ರಮುಖ. ವೇದವನ್ನ ಬಿಟ್ಟು ಹೋಗ್ಲಿಕ್ಕಿಲ್ಲ. ವೇದದಲ್ಲಿ ಚಾತುರ್ವರ್ಣ್ಯ ಇದೆ, ಉಳಿದಂತಹದ್ದನ್ನ ಚಿಂತೆ ಬಿಟ್ಟು ಬಿಡಿ. ವೈದಿಕದಲ್ಲಿ ಇರ್ತಕ್ಕಂಥದ್ದು ಬ್ರಾಹ್ಮಣ್ಯಕ್ಕೆ ಮಾತ್ರ ಶ್ರೇಷ್ಠತೆ. ಅದನ್ನ ನಾವು ಅನುಸರಿಸಲಿಲ್ಲ ಅಂತ ಅಂದ್ರೆ, ಅದರಂತೆ ನಾವು ನಡ್ಕೊಳ್ಳಿಲ್ಲ ಅಂತ ಅಂದ್ರೆ ಇಡೀ ನಮ್ಮ ವಿಶ್ವಬ್ರಾಹ್ಮಣ ಪರಂಪರೆಯೇ ನಶಿಸಿ ಹೋದಂತೆ. ಅದನ್ನ ಮೊದಲು ನಾವು ಜೋಪಾನ ಮಾಡ್ಕೊಳ್ಬೇಕು. ಅದನ್ನ ಜೋಪಾನ ಮಾಡಿಕೊಂಡು ನಮ್ಮ ಶಿಲ್ಪವನ್ನ ಶಿಲ್ಪಶಾಸ್ತ್ರೋಕ್ತವಾಗಿ ಮಾಡಬೇಕು. ಆಗ ಮಾತ್ರ ವಿಶ್ವಕರ್ಮನ ಆವಿರ್ಭಾವ ಅಲ್ಲಿ ಆಗ್ತದೆ. ಸುಮ್ಮನೆ ಶಿಲ್ಪ ಮಾಡಿದ್ರೆ ಆಗುವುದಿಲ್ಲ. ಶಿಲ್ಪಶಾಸ್ತ್ರ ಒಂದು ಕಡೆ ಒಂದು ಮಾತನ್ನು ಹೇಳ್ತದೆ, ಯಾವ ವಿಗ್ರಹವನ್ನೇ ಕೆತ್ತಿ ಇಟ್ಟಿದ್ದರೂ ಸಹ ಅದರಲ್ಲಿ ವಿಶ್ವಕರ್ಮನ ಅಂಶವೇ ತುಂಬಿದೆ ಅಂತಕ್ಕಂಥದ್ದು ಶಿಲ್ಪಶಾಸ್ತ್ರದ ಸಮ್ಮತ. ವಿಭಜ್ಯ ಮೂರ್ತಿ ರೂಪೇಣ ಶಿಲ್ಪಶಾಸ್ತ್ರ ಹೇಳ್ತದೆ, ಗಮನಿಸಿ ಸ್ವಲ್ಪ. ವಿಭಜ್ಯ ಮೂರ್ತಿ ರೂಪೇಣ ತತ್ತತ್ ಗರ್ಭಾಂಕುರಾಧಿಕಂ ಅದೃಶ್ಯೇನೈವ ರೂಪೇಣ ವಿಶ್ವಕರ್ಮ ಅಸೃಜತ್ ಸ್ವಯಂ ಅಂತಕ್ಕಂಥದ್ದು ಶಿಲ್ಪಶಾಸ್ತ್ರದ ಮಾತು.